ಮೂರನೇ ದಿನ ಬೆಳಗ್ಗೆನೆ ಕಾಫಿ ಕೊಟ್ಟರು. ಆನಂತರ ಕಾಫಿ ಬಿಸ್ಕೆಟ್ನ ಕೊಟ್ಟಿದ್ದರು. ಆನಂತರ ನಮಗಿಲ್ಲಿ ತಿಂಡಿನ ಬಡಿಸ್ತಾ ಇದ್ದಾರೆ. ಉದ್ದಿನೋಡೆ ಹಾಕಿ ಸೆಟ್ ದೋಸೆನ ಹಾಕಿದ್ರು. ನಾವು ಇಡ್ಲಿ ಹಾಕ್ತಾರೆ ಅಂದ್ಕೊಂಡಿದ್ವಿ, ಬಟ್ ಸೆಟ್ ದೋಸೆ, ಚಟ್ನಿ, ಸಾಂಬಾರನ್ನ ಹಾಕಿದ್ರು ಎಲ್ಲರಿಗೂ. ನೋಡಿ, ಸಖತ್ ರುಚಿಯಾಗಿತ್ತು, ಚೆನ್ನಾಗಿತ್ತು ಬ್ರೇಕ್ಫಾಸ್ಟು. ಆ್ಯಕ್ಚುಲಿ ಇವತ್ತಿನ ದಿನ ನಾವು ಬೇಗ ರೀಚ್ ಆಗಬೇಕಾಗಿತ್ತು. ಗಯಾಗೆ ಹೋಗ್ತಾ ಇದ್ದೀವಿ. ಮೊದಲು ನಾವು ಗಯಾಗೆ ಹೋಗ್ತೀವಿ. ಗಯಾದಲ್ಲಿ ಹೋಗಿ ಬುದ್ಧನ ನೋಡಿ, ಗಯಾದಲ್ಲಿ ಬುದ್ಧನಿಗೆ ಜ್ಞಾನೋದಯ ಆದಂಥ ಜಾಗ ಅದು ಗಯಾನ. ಇಲ್ಲಿ ಶಾಪಿಂಗ್ ಚೆನ್ನಾಗಿರುತ್ತೆ. ನಾನಂತೂ ಶಾಲ್ಸನ್ನು ತೊಗೊಂಡೆ, ಬ್ಲ್ಯಾಂಕೆಟ್ಸನ್ನು ತೊಗೊಂಡ್ರು ತುಂಬ ಜನ, ಮತ್ತು ಟವಲ್ಸ್ನ ತೊಗೊಂಡ್ರು. ಎಲ್ಲ ಸ್ವಲ್ಪ ಕಡಿಮೆ ರೇಟಿಗೇ ಇತ್ತು, ಬಟ್ ಕ್ವಾಲಿಟಿ ಅಂತೂ ಸಖತ್ತಾಗಿತ್ತು. ನೋಡಿ, ಟ್ರೈನ್ ನಾನು ಸ್ವಲ್ಪ ಕೆಳಗೆ ಇಳಿದಿದ್ದೀನಿ, ಇಳಿದ್ಬಿಟ್ಟು ಶೂಟ್ ಮಾಡ್ತಿದ್ದೀನಿ ಇವಾಗ. ಟ್ರೈನ್ ಮೇಲೆಲ್ಲ ಕರ್ನಾಟಕದಲ್ಲಿರುವಂಥ ಟೆಂಪಲ್ಗಳ, ದೇವಸ್ಥಾನಗಳ ಚಿತ್ರಗಳನ್ನು ಹಾಕಿದ್ದಾರೆ. ತುಂಬಾ ಚೆನ್ನಾಗಿದೆ ನಮ್ಮ ಟ್ರೈನು ಅಂತ ಹೇಳ್ಬೋದು. ಜರ್ನಿ ಮಾತ್ರ ಸಖತ್ತಾಗಿತ್ತು. ಈಗ ನೆಕ್ಸ್ಟ್ ಇಲ್ಲಿ ಅನೌನ್ಸ್ಮೆಂಟ್ ಮಾಡ್ತಿದ್ದಾರೆ, ಗಯಾಗೆ ನಾವು ಹೋದ್ಮೇಲೆ ಏನು ಮಾಡಬೇಕು ಅನ್ನೋದನ್ನು. ವಿಡಿಯೋದಲ್ಲಿ ನಾನು ನಿಮಗೆ ಅನೌನ್ಸ್ಮೆಂಟನ್ನು ಕೇಳಿಸ್ತೀನಿ, ಯಾವ್ಯಾವೆಲ್ಲ ಇಂಗ್ರೀಡಿಯೆಂಟ್ಸ್ನ ತೊಗೊಂಡು ಹೋಗಬೇಕು. ಎಕ್ಸಾಂಪಲ್, ನಿಮ್ಗೆ ಹುಷಾರಿಲ್ಲ ಅಂದರೆ ಏನೆಲ್ಲ ಟ್ಯಾಬ್ಲೆಟ್ಸು, ಎಷ್ಟು ಜೊತೆ ಬಟ್ಟೆ ಇಟ್ಕೋಬೇಕು, ಟ್ರೈನ್ ಎಲ್ಲಿ ನಿಲ್ಲುತ್ತೆ, ನೀವು ಎಲ್ಲಿ ಇಳಿಬೇಕು, ಮತ್ತು ಊಟಕ್ಕೆ ಎಲ್ಲಿ ಬರಬೇಕು ಅನ್ನೋ ಎಲ್ಲ ಇನ್ಫಾರ್ಮೇಷನ್ನ ಟ್ರೈನಲ್ಲೇ ಅನೌನ್ಸ್ ಮಾಡ್ತಾರೆ. ಆನಂತರ ನಾವು ಬಟ್ಟೆಗಳನ್ನು ಒಂದೊಂದು ಜೊತೆ ಅಥವಾ ಎರಡು ಜೊತೆ ಬಟ್ಟೆ ತೊಗೊಂಡು ಇಳಿಬೇಕಾಗುತ್ತೆ ಟ್ರೈನಿಂದ. ಈಗ ಅನೌನ್ಸ್ಮೆಂಟ್ನ ಕೇಳೋಣ ಬನ್ನಿ.
ಗಮನವಿಟ್ಟು ಕೇಳಬೇಕು. ನಿಮ್ ನಿಮ್ ಕೋಚಲ್ಲಿ ಹೋಗಿ.
ಏನ್ ಬೇಡ ಐತೆ ಅಂತೆ.
ಎಲ್ಲದಕ್ಕಿಂತ ಮುಖ್ಯವಾಗಿ ನಾವು ನಮ್ಮ ಕರ್ನಾಟಕ ಬಿಟ್ಟು ಕನಿಷ್ಠ ಒಂದು 3000 ಕಿಲೋಮೀಟರ್ ದೂರ ಬಂದಿದ್ದೀವಿ.
3000 ಕಿಲೋಮೀಟರ್.
ಮುಖ್ಯವಾದ ವಿಷಯ, ನಮ್ ಕರ್ನಾಟಕದ ತರ ಈ ಕಡೆ ಇರೋದಿಲ್ಲ ಜನ. ಆದ ಕಾರಣ ನಿಮ್ಮಲ್ಲಿ ಒಂದು ವಿಶೇಷ ಮನವಿ ಏನಂದ್ರೆ, ನಾವು ID card ಕೊಟ್ಟಿರೋದು ಬ್ಯಾಗಲ್ಲಿ ಇಡಕ್ಕಲ್ಲ. ಫಸ್ಟ್ ವಿಷಯ, ನಾವು ID card ಕೊಟ್ಟಿರೋದು ಏನಕ್ಕಂದ್ರೆ, ಬೇರೆಯವ್ರು ಯಾರು ಗಾಡಿನಲ್ಲಿ ಹತ್ತಬಾರ್ದು. ನೀವು ಕೆಳಗಡೆ ನಿಂತಾಗ, ಗಾಡಿ ನಿಂತಾಗ ಕೆಳಗಡೆ ನೀವು ಸುತ್ತಾಡ್ತಾ ಇದ್ದೀರಲ್ವಾ, ಆ ಟೈಮಲ್ಲಿ ನಮ್ ಜನನೇ ಹತ್ತಾ ಇದ್ದಾರಾ ಇಲ್ಲ ನಮ್ ಜನನೇ ಕೆಳಗಡೆ ಇದ್ದಾರಾ, ನಮ್ ಯಾತ್ರಿಗಳೇ ಕೆಳಗಡೆ ಇದ್ದಾರಾ ಅಂತ ಕಂಡುಹಿಡಿಯೋದಕ್ಕೋಸ್ಕರ ID card ಕೊಟ್ಟಿರೋದು.
ID card.
ಸರಿ, ಟ್ರ್ಯಾಕ್ ನ ಕೆಲಸ ಆಗ್ತಾ ಇದೆ, ಆದ ಕಾರಣ ಸ್ವಲ್ಪ ತೊಂದರೆ ಆಗಿದೆ, ಟ್ರೈನ್ ಲೇಟ್ ಆಗಿದೆ. 6ರಿಂದ 7 ಗಂಟೆ ಆ ಸಮಯಕ್ಕೆ ನಾವು ಗಯಾ ತಲುಪುವ ಸಂದೇಶವಿದೆ.
ಮಧ್ಯಾಹ್ನದ ಊಟದ ಟೈಮ್ ಆಗಿದೆ ನೋಡಿ. ನಾನಿಲ್ಲಿ ಊಟಕ್ಕೆ ಚಪಾತಿ, ಹಪ್ಪಳ ಮತ್ತು ಕರ್ರಿ ಹಾಗೆ ರೈಸ್ನ ಬಡಿಸ್ತಾ ಇದ್ದಾರೆ. ನಾನು ಫಸ್ಟು ಚಪಾತಿನ ತಿಂತಾ ಇದ್ದೀನಿ.
ಅವ್ರು ಕೊಟ್ಟಿರುವಂಥ ಇನ್ಫಾರ್ಮೇಷನ್ ಎಲ್ಲ ನಾನು ಒಂದು ಶೀಟಲ್ಲಿ ಬರ್ಕೊಂಡೆ. ಆ್ಯಕ್ಚುಲಿ ನಿಮಗೆ ಪೂರ್ತಿಯಾಗಿ ಕೇಳಿಸೋದಕ್ಕೆ ಆಗಲಿಲ್ಲ, ವಿಡಿಯೋ ಆಲ್ರೆಡಿ ಲೆಂತಿ ಇದೆ, ಇನ್ನೂ ಲೆಂತಿ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಕಟ್ ಮಾಡಿದ್ದೀನಿ. ಎಲ್ಲಿ ಇಳಿಬೇಕು, ಎಷ್ಟು ಚಾರ್ಜಸ್ ಆಗುತ್ತೆ ಅಲ್ಲಿಂದ ಆಟೋದಲ್ಲಿ ನೀವು ಹೋಗೋದಕ್ಕೆ ಅನ್ನೋದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಕೊಡ್ತಾರೆ. ಇಲ್ಲಿ ನೀವು ಮೆಡಿಸನ್ಸ್ನ ತೊಗೊಂಡು ಹೋಗಬೇಕಾಗತ್ತೆ, ಮತ್ತು ಬ್ರಷ್, ಪೇಸ್ಟ್, ಡೈಲಿ ನಾವು ಏನು ಯೂಸ್ ಮಾಡ್ತೀವಿ ಅದು, ಮತ್ತು ಒಂದೊಂದು ಜೊತೆ ಬಟ್ಟೆಗಳನ್ನು ಇಟ್ಕೊಂಡು ಸಪ್ರೇಟಾಗಿರುವಂಥ ಬ್ಯಾಗಲ್ಲಿ ಹೋಗಬೇಕಾಗತ್ತೆ. ಲಗೇಜ್ ಪೂರ್ತಿ ತೊಗೊಂಡೋದ್ರೆ ತುಂಬ ಭಾರ ಆಗುತ್ತೆ. ಹಾಗೆ ಇಲ್ಲಿ ಏಜ್ ಆಗಿರೋರು ಇರೋದ್ರಿಂದ ಕಷ್ಟ ಆಗಬಾರ್ದು ಅನ್ನೋ ಕಾರಣದಿಂದ ಮಾಡ್ತಿದ್ದಾರೆ. ಮತ್ತು ಆ ಕೋಚ್ ಮ್ಯಾನೇಜರ್ಸು, ಇಬ್ಬರು ಮ್ಯಾನೇಜರ್ಸು ನಿಮ್ಮ ಜೊತೆ ಇರ್ತಾರೆ, ಅವ್ರು ನಿಮಗೆ ಹೆಲ್ಪ್ ಮಾಡ್ತಾರೆ. ಊಟ ಅಂತೂ ಚೆನ್ನಾಗಿತ್ತು ನೋಡಿ, ಎಲ್ಲ ಊಟ ಮಾಡ್ತಾ ಇದ್ದೀವಿ. ಇಲ್ಲಿ ನೋಡಿ ರೈಸನ್ನು ಬಡಿಸಿದ್ದಾರೆ ನಮಗೆ, ಸಖತ್ ರುಚಿಯಾಗಿತ್ತು ಊಟ. ಮತ್ತು ಈ ಕೋಚಿನಲ್ಲಿ ನಮಗೆ ತುಂಬಾ ಇನ್ಫಾರ್ಮೇಷನ್ ಕೊಟ್ಟರು. ID card ಮತ್ತು ಛತ್ರಿನ ಕೊಟ್ಟಿರ್ತಾರೆ. ಯಾಕೆ ಅಂದರೆ ಇಲ್ಲಿ ಐಡೆಂಟಿಫೈ ಮಾಡೋದಕ್ಕೋಸ್ಕರ. ನಾವು ಹೋಗ್ತಿರೋದು ಬಿಹಾರ್ಗೆ ಹೋಗ್ತಾ ಇದ್ದೀವಿ, ಬಿಹಾರಲ್ಲಿ ಯಾರಂದರೆ ಅವರು ಟ್ರೈನ್ನ ಹತ್ತು ಬಿಡ್ತಾರೆ. ಹಾಗಾಗಿ ಇವರು ಬೇರೆಯವರು ಟ್ರೈನ್ ಒಳಗೆ ಹತ್ತದೇ ಇರಲಿ ಅನ್ನೋ ಉದ್ದೇಶದಿಂದ ಎಲ್ಲರಿಗೂ ID card ಕೊಟ್ಟಿರ್ತಾರೆ. ನಿಮ್ಮ ಫೋಟೋ, ನಿಮ್ಮ ಹೆಸರು, ಅಡ್ರೆಸ್ ಇರುತ್ತೆ ಅದರಲ್ಲಿ. ಆನಂತರ ಒಂದೊಂದು ಛತ್ರಿಗಳನ್ನು ಕೊಡ್ತಾರೆ. ಇದು ಈಸಿ ಆಗುತ್ತೆ ಅವರಿಗೆ ಐಡೆಂಟಿಫೈ ಮಾಡೋದಕ್ಕೆ ಅಂತ. ನೀವು ಅವ್ರ ಟ್ರೈನಲ್ಲೇ ಬಂದಿರೋವಂಥ ಯಾತ್ರಿಗಳು ಅಂತ ಗುರುತಿಸೋದಕ್ಕೆ ಸುಲಭ ಆಗಲಿ ಅನ್ನೋ ಉದ್ದೇಶದಿಂದ ಇವುಗಳನ್ನು ಕೊಟ್ಟಿರ್ತಾರೆ. ಈಗ ನಾನಿಲ್ಲಿ ಊಟ ಮಾಡ್ತಾ ಇದ್ದೀನಿ, ಎಲ್ಲರೂ ಊಟ ಮಾಡ್ತಾ ಇದ್ದೀವಿ. ಊಟ ಆದಮೇಲೆ ಸ್ವಲ್ಪ ಹೊತ್ತು ಗ್ಯಾಪ್ ಕೊಟ್ಟು ನಂತರ ಸ್ನ್ಯಾಕ್ಸ್ ಮತ್ತು ಕಾಫಿ ಟೀ ಕೊಡ್ತಾರೆ ಈವ್ನಿಂಗ್ ಟೈಮು. ಅದು ಮುಗಿದ್ಮೇಲೆ ಮತ್ತೆ ಟ್ರೈನ್ ಕೋಚಲ್ಲೇ ಊಟ ಇರುತ್ತೆ. ಊಟ ಮುಗಿಸ್ಕೊಂಡು ನಾವೆಲ್ಲರೂ ಇಳಿತೀವಿ ಟ್ರೈನ್ನ. ಟ್ರೈನ್ ರೈಲ್ವೆ ಟ್ರ್ಯಾಕ್ ರಿಪೇರಿಯಿಂದಾಗಿ ತುಂಬಾ ಲೇಟ್ ಆಗಿದೆ, ಟ್ರೈನ್ ರೀಚ್ ಆಗೋದಕ್ಕೆ ಲೇಟ್ ಆಯಿತು. ಇಲ್ಲಿ ಸ್ವಲ್ಪ ಫೋಟೋಸ್ನ ಕ್ಲಿಕ್ ಮಾಡಿದ್ವಿ. ಅಮ್ಮ, ಅತ್ತೆ, ದೊಡ್ಡಮ್ಮ ಎಲ್ಲರನ್ನು ಕೆಳಗೆ ಇಳಿದ್ಬಿಟ್ಟು ಫೋಟೋಸ್ನ ತೆಕ್ಕೊಂಡ್ವಿ. ಇಲ್ಲಿ ನೋಡಿ ಕ್ಯಾಪ್ಸ್ ಮೇಲೆ ಲೋಗೋ ಇದೆ, ಹಾಗೆ ID ಕಾರ್ಡನ್ನು ಕೊಟ್ಟಿದ್ದಾರೆ. ಎಲ್ಲರಿಗೂ ಹ್ಯಾಟ್ಗಳನ್ನು ಕೊಟ್ಟಿದ್ದಾರೆ ನೋಡಿ. ಈ ಫೋಟೋಸ್ನ ನಾವು ಸ್ವಲ್ಪ ಕ್ಲಿಕ್ ಮಾಡ್ಕೊಂಡ್ವಿ. ಹಾಗೆ ಇದ್ರ ಜೊತೆಗೆ ಛತ್ರಿನೂ ಸಹ ಕೊಟ್ಟಿದ್ರು. ನಾನಿಲ್ಲಿ ಹೊರಗಡೆ ವ್ಯೂನು ಸಹ ಸ್ವಲ್ಪ ಶೂಟ್ ಮಾಡಿದ್ದೀನಿ. ಮ್ಯಾನೇಜರ್ಸ್ಗೆಲ್ಲ ಯೂನಿಫಾರ್ಮ್ ಕೊಟ್ಟಿರ್ತಾರೆ. ಟ್ರೈನ್ ಇಲ್ಲಿ ಸ್ವಲ್ಪ ಹೊತ್ತು ನಿಂತಿತ್ತು. ವಾಟರ್ನ ಫಿಲ್ ಮಾಡೋದಕ್ಕೋಸ್ಕರ ಅಲ್ಲಲ್ಲಿ ನಿಲ್ತಾ ಇರುತ್ತೆ. ಹಾಗಾಗಿ ಆ ಸಮಯದಲ್ಲಿ ನಿಮಗೆ ಟೈಮ್ ಇರುತ್ತೆ, ಕೆಳಗಡೆ ನೀವು ಇಳಿಬಹುದು. ಸಂಜೆ ಒಂದು 4:30-5 ಗಂಟೆ ಟೈಮಲ್ಲಿ ನಮಗೆ ಈ ಸ್ನ್ಯಾಕ್ಸ್ನ ಕೊಟ್ಟರು. ಆ ಸ್ನ್ಯಾಕ್ಸು ಕಾಫಿ ಕುಡಿದ್ಮೇಲೆ ರಾತ್ರಿ ಊಟನ ಡೈರೆಕ್ಟಾಗಿ ತೋರಿಸ್ತಾ ಇದ್ದೀನಿ. ವಿಡಿಯೋ ಲೆಂತಿ ಆಗುತ್ತೆ ಅನ್ನೋದಕ್ಕೋಸ್ಕರ ನೋಡಿ. ಎಲ್ಲರಿಗೂ ಪೂರಿ, ಹಪ್ಪಳ ಮತ್ತು ಪಲಾವ್ನ ಹಾಕ್ತಾ ಇದ್ದಾರೆ. ಈಗ ಗೊಜ್ಜನ್ನ ಹಾಕಿದ್ದಾರೆ, ಪೂರಿ ಜೊತೆಗೆ ಗೊಜ್ಜು ಹಾಕಿದ್ದಾರೆ.
ನೋಡಿ, ನಾನು ಪ್ಲೇಟಲ್ಲಿ ಏನೇನಿದೆ ಅಂತ ತೋರಿಸ್ತಾ ಇದ್ದೀನಿ. ಪಲಾವು ಚೆನ್ನಾಗಿತ್ತು. ಈ ಕಡೆ ಅವರೇ ಕರ್ನಾಟಕದವರೇ ಅಡುಗೆ ಮಾಡ್ತಾ ಇರೋದ್ರಿಂದ ನಮ್ಮ ಕಡೆ ಅಡುಗೆಗಳನ್ನೇ ಮಾಡಿದ್ರು, ಚೆನ್ನಾಗಿ ರುಚಿಯಾಗಿ ಇತ್ತು. ಮೊಸರು ಗೊಜ್ಜನ್ನು ಹಾಕಿದ್ರು ಜೊತೆಗೆ. ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಿದ್ದೀವಿ. ಮಜ್ಜಿಗೆನೂ ಸಹ ಕೊಡ್ತಾರೆ. ನೀವು ಮತ್ತೆ ಬೇಕಂದರೆ ಮತ್ತೆ ಕೇಳಿ ಬಡಿಸ್ತಾರೆ ಅವರೇ, ಎಲ್ಲದನ್ನು ಕೇಳಿ ಬಡಿಸ್ತಾರೆ. ಹಾಗಾಗಿ ಟ್ರಿಪ್ಪಲ್ಲಿ ಊಟ ತಿಂಡಿಗೆ ಯಾವುದೇ ರೀತಿ ತೊಂದರೆ ಇರೋದಿಲ್ಲ. ಬಟ್ ಸ್ವಲ್ಪ ನೀವು ಅಡ್ಜಸ್ಟ್ ಆಗಲೇಬೇಕಾಗತ್ತೆ. ಎಲ್ಲೇ ಟ್ರಿಪ್ ಹೋದ್ರೂ ಚೆನ್ನಾಗೇ ಇರುತ್ತೆ ನಾರ್ಮಲಾಗಿ. ಊಟ ಎಲ್ಲ ಮುಗೀತು, ಲಗೇಜ್ ಎಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ವಿ. ಎಲ್ಲರೂ ಒಂದೊಂದು ಜೊತೆ ಬಟ್ಟೆಗಳನ್ನು ತೊಗೊಂಡಿದ್ವಿ. ನೈಟ್ ವೇರ್ ಮಾಡೋದಕ್ಕೊಂದು ಜೊತೆ ಮತ್ತು ಮಾರ್ನಿಂಗ್ ಹಾಕೋದಕ್ಕೊಂದು ಜೊತೆ ಬಟ್ಟೆಗಳನ್ನು ತೊಗೊಂಡಿದ್ವಿ ಬ್ಯಾಗಲ್ಲಿ. ಎಲ್ಲರೂ ಈಗ ಹೊರಡ್ತಾ ಇದ್ದೀವಿ. ಏನು ಮಾಡ್ತಿದ್ದಾರೆ ಅಂದರೆ, 3 ಜನ ಇರೋವಂಥವ್ರನ್ನ ಒಂದು ಬ್ಯಾಚಲ್ಲಿ, 3 ಮೆಂಬರ್ಸ್ ಇರೋರನ್ನ ಒಂದು ರೂಮ್ ಕೊಡ್ತಿದ್ದಾರೆ, 2 ಮೆಂಬರ್ಸ್ ಇರೋರಿಗೆ ಇನ್ನೊಂದು ರೂಮ್ ಕೊಡ್ತಿದ್ದಾರೆ. ಆ ರೀತಿ ಮಾಡ್ತಾ ಇದ್ದಾರೆ. 3 2 ಮೆಂಬರ್ಸ್ ಇರೋರನ್ನ ಡಿವೈಡ್ ಮಾಡ್ಕೋತಾ ಇದ್ದಾರೆ. ಹಾಗೆ ತುಂಬ ಜನ ಒಟ್ಟಿಗೆ ಹೋಗಿದ್ರು ಅಷ್ಟೇ, 3 ಜನಕ್ಕೆ ಒಂದೊಂದು ರೂಮು, 2 ಜನಕ್ಕೆ ಒಂದೊಂದು ರೂಮನ್ನು ಕೊಡ್ತಾರೆ ಇಲ್ಲಿ. ಎಲ್ಲರಿಗೂ ಹೋಟೆಲ್ ಹೆಸರನ್ನ ಬರೆದ್ಬಿಟ್ಟು ಕೊಟ್ಟಿರ್ತಾರೆ. ನಮಗೆ ಇಲ್ಲಿ ಬಸ್ ನಂಬರ್ಗಳನ್ನು ಹೇಳಿರ್ತಾರೆ. ನಾವೆಲ್ಲರೂ ಹ್ಯಾಟ್ನ ಹಾಕ್ಕೊಂಡೆ ಇಳಿಬೇಕಾಗತ್ತೆ. ಇಳಿದ ನಂತರ ನಾವು ಅದೇ ಬಸ್ಸಿಗೆ ಹೋಗಬೇಕಾಗತ್ತೆ. ನಾನಿಲ್ಲಿ ಎಲ್ಲರೂ ಇಳಿದಿದ್ದೀವಿ ಟ್ರೈನಿಂದ ಕೆಳಗೆ. ಈಗ ಮೊದಲನೇದಾಗಿ ನಾವು ಬಿಹಾರದಲ್ಲಿರುವಂಥ ಗಯಾಗೆ ಹೋಗ್ತಾ ಇದ್ದೀವಿ. ಗಯಾದಲ್ಲಿ ಬುದ್ಧನಿಗೆ ಜ್ಞಾನೋದಯ ಆದಂಥ ಜಾಗ ಗಯಾನ ನೋಡಿಕೊಂಡು ನೆಕ್ಸ್ಟು ವಾರಣಾಸಿಗೆ ಹೋಗ್ತೀವಿ. ಇಲ್ಲಿ ನೋಡಿ, ರೈಲ್ವೆ ಸ್ಟೇಷನಲ್ಲಿ ಇದ್ದೀವಿ. ಎಲ್ಲರೂ ಇಲ್ಲಿಂದ ಟ್ರೈನ್ನ ಇಳಿದ್ಬಿಟ್ಟು ಬಸ್ಸಿಗೆ ಹೋಗ್ತೀವಿ. ಆಲ್ರೆಡಿ ಅವರು ಬಸ್ಸನ್ನು ಬುಕ್ ಮಾಡಿರ್ತಾರೆ. ನಾವು ಆ ಬಸ್ಸಲ್ಲಿ ಹತ್ತಿ ಕೂರ್ತೀವಿ. ಆನಂತರ ಆ ಬಸ್ಸು ನಮ್ಮನ್ನು ಕರ್ಕೊಂಡು ಹೋಗಿ ಹೋಟೆಲ್ ರೂಮ್ ಹತ್ರ ಬಿಡುತ್ತೆ. ಆ ರೂಮ್ಗಳಿಗೆ ನಾವು ಹೋಗ್ತಾ ಇದ್ದೀವಿ. ಹೋಗಿ ರಾತ್ರಿ ನಿದ್ದೆ ಮಾಡಿ ಬೆಳಗ್ಗೆ ಎದ್ದು ರೆಡಿಯಾಗಿ ನಂತರ ದೇವಸ್ಥಾನಗಳನ್ನು ನೋಡೋದಕ್ಕೆ ಹೋಗ್ತೀವಿ. ನೋಡಿ, ನಾವು ಈಗ ಬಸ್ ಹತ್ರ ಬಂದಿದ್ದೀವಿ. ಎಲ್ಲರೂ ಬಸ್ನ ಹತ್ತುತ್ತಾ ಇದ್ದೀವಿ. ಬಸ್ ಹತ್ತಿ ಸೀಟಲ್ಲಿ ಕುತ್ಕೋತಾ ಇದ್ದೀವಿ. ಈ ರೀತಿ ನಾರ್ಮಲ್ ಆಗಿರುವಂಥ ನಾನ್ AC ಬಸ್ಗಳಿರುತ್ತೆ. AC bus ಇರೋದಿಲ್ಲ. ನಾನ್ AC ಬಸ್ಸಲ್ಲಿ ನಾವು ಹತ್ತುತ್ತೀವಿ. ನೋಡಿ, ಬಸ್ ಹೋಗ್ತಾ ಇದೆ. ನಾನು ಹೊರಗೂ ಸಹ ಶೂಟ್ ಮಾಡ್ತಾ ಇದ್ದೀನಿ. ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಈಗ ನಾವಿಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀವಿ. ಬಸ್ಸಿಂದ ಇಳಿದು ನಾವೆಲ್ಲ ರೂಮಿಗೆ ಬಂದಿದ್ದೀವಿ. ನೋಡಿ, ಇಲ್ಲಿ ರೂಮ್ ಲಾಕ್ನ ತಗೊಂಡು 204 ರೂಮ್ ನಂಬರ್ಗೆ ಬಂದ್ವಿ. ರೂಮ್ ವ್ಯೂನು ಸಹ ನಾನು ಇಲ್ಲಿ ತೋರಿಸ್ತೀನಿ ಹೇಗಿದೆ ಅಂತ, ನೀವು ಇಲ್ಲಿ ನೋಡ್ಬೋದು. ಓಪನ್ ಮಾಡಿ ಒಳಗಡೆ ಹೋದ್ಮೇಲೆ ನಾನು ನಿಮಗೆ ಲಾಕ್ನ ತೋರಿಸ್ತೀನಿ. ಓಕೆ, ನಾರ್ಮಲ್ ಆಗಿ ರೂಮ್ ಚೆನ್ನಾಗೇ ಇತ್ತು ನೋಡಿ.
2 ಕಾಟ್ಸ್ ಇತ್ತು, TV, dressing table, 2 ಮಂಚಗಳು ಸಪ್ರೇಟಾಗಿದ್ವು. ನಾವಿದನ್ನು ಜಾಯಿನ್ ಮಾಡಿ ನಾನು ನಮ್ಮ ಅತ್ತೆ ಮಲ್ಕೊಂಡ್ವಿ. ಅಮ್ಮ ದೊಡ್ಡಮ್ಮ ಆಂಟಿಗೆ ಬೇರೆ ರೂಮ್ನ ಕೊಟ್ಟಿದ್ರು.
ರೂಮಿಗೆ ಬರೋದ್ರಲ್ಲಿ ತುಂಬಾ ಸುಸ್ತಾಗಿತ್ತು.
ಸೊ ನಾನಿಲ್ಲಿ ಮಾತಾಡೋದನ್ನು ಸ್ವಲ್ಪ ವಾಯ್ಸ್ನ ಲೆಸ್ ಮಾಡಿದ್ದೀನಿ.
ಸೆಕೆಂಡ್ ಫ್ಲೋರಿಗೆ ಹತ್ಬಿಟ್ಟು ಬಂದ್ವಿ. ನಾನು ನಮ್ಮ ಅತ್ತೆ ಇಬ್ಬರು ಒಂದು ರೂಮಲ್ಲಿ ಇರ್ತಾ ಇದ್ದೀವಿ.
ತುಂಬಾ ಚಳಿ ಇತ್ತು, ನನಗೆ ಬೇರೆ ಜ್ವರ ಬಂದುಬಿಟ್ಟಿತ್ತು, ಫೀವರ್ ಫುಲ್ಲಾಗಿ.
ಅಮ್ಮ, ದೊಡ್ಡಮ್ಮ, ಆಂಟಿ ಎಲ್ಲ ಇನ್ನೊಂದು ರೂಮಿಗೆ ಹೋದರು.
ಹಾಗಾಗಿ ಮೇ ಬಿ ವೆದರ್ ಚೇಂಜ್ ಆಗಿದ್ದಕ್ಕೋ ಏನೋ ಜ್ವರ ಬಂದಿತ್ತು.
ಮಲ್ಕೋತೀವಿ, ಬೆಳಗ್ಗೆ ಮತ್ತೆ ಶೂಟ್ ಮಾಡ್ತೀವಿ.
ರೂಮ್ ಚೆನ್ನಾಗೇ ಇದೆ, ಮಲಗ್ತೀವಿ.
ಏನೇನು ಮಾಡಿದ್ವಿ, ಎಲ್ಲಿಗೆ ಹೋದ್ವಿ ಅನ್ನೋದನ್ನು ಬೆಳಗ್ಗೆ ನೋಡೋಣ.
ಬೆಳಗ್ಗೆ ಎದ್ದು ನಾನು ನಿಮಗೆ ವಿಡಿಯೋ ಮಾಡಿ ಹೇಳ್ತೀನಿ ಎಲ್ಲೆಲ್ಲಿ ಹೋಗಿದ್ವಿ ಅನ್ನೋದನ್ನು.
ನೋಡಿ, ನಾನು ನಿಮಗೆ ನಮ್ಮ ಅಮ್ಮವ್ರಿಗೆ 3 ಬೆಡ್ರೂಮ್ ಇರೋವಂಥ ರೂಮ್ನ ಕೊಟ್ಟಿದ್ದಾರೆ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ, ರಾತ್ರಿ ನಾವು ಎಲ್ಲ ಮಲಗ್ತಾ ಇದ್ದೀವಿ.
ನಾನು ಅಲ್ಲಿಗೆ ಹೋದ್ಮೇಲೆ ಮಾರ್ನಿಂಗ್ ಅಲ್ಲಿಗೆ ಹೋಗ್ತೀವಿ. ಅಲ್ಲಿಗೆ ಹೋದ್ಮೇಲೆ ಶೂಟ್ ಮಾಡಿ ತೋರಿಸ್ತೀನಿ ನಿಮಗೆ.
ನಾಳೆ ಸಿಗೋಣ.